ನಮಸ್ಕಾರ. ಕನ್ನಡದ ಹೂಮನಸ್ಸುಗಳಿಗೆ ನಮ್ಮ amogham ಚಾನಲ್ಗೆ ಸುಸ್ವಾಗತ. ನಮ್ಮ ಇಂದಿನ ಎಪಿಸೋಡ್ನಲ್ಲಿ ನಾವು ಸಮಾಜದ ಒಂದು ಅವಿಭಾಜ್ಯ ಅಂಗವೇ ಆಗಿದ್ದಾರೆ. ನಮ್ಮೆಲ್ಲರ ಬದುಕಿನಲ್ಲಿ ಜೊತೆ ಜೊತೆಯಲ್ಲಿ ಅವ್ರ ಜೊತೆ ದಿನ ಜೀವನ ಸಾಗ್ತಾ ಇರುತ್ತೆ. ಆದರೆ ಅವ್ರ ಬಗ್ಗೆ ಯಾರಿಗೂ ಏನು ಅವರ ಒಂದು ನೈಜ ಸ್ಥಿತಿ ಗೊತ್ತಿಲ್ಲ. ಅಂತಹ ಒಂದು ಉದ್ಯೋಗವನ್ನ ಆರಿಸಿಕೊಂಡಿರುವ ಒಂದು ಸಾಮಾಜಿಕ ವರ್ಗದ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳೋಣ. ನಮ್ಮ ಚಾಲಕರು ಅಂದ್ರೆ ನಮ್ಮ ಈಗಿನ ಒಂದು ಜೀವನದಲ್ಲಿ ಸ್ವಿಗ್ಗಿ ಇರ್ಬೋದು, ಝೊಮ್ಯಾಟೊ ಇರ್ಬೋದು, ಓಲಾ ಇರ್ಬೋದು, ಊಬರ್ ಇರ್ಬೋದು, ಯಾವುದೇ ಆಗಲಿ ನೀವು ತುಂಬಾ ಬಳಸ್ತಾ ಇದ್ದೀರಾ ದಿನ. ಆದ್ರೆ ಅದರ ಅಸ್ತಿತ್ವ ಎಲ್ಲಿದೆ ಅಂತ ನಿಮ್ಗೆ ಗೊತ್ತಾ? ಆ ಎಲ್ಲ ಒಂದು ಹೊಸ ತಂತ್ರಜ್ಞಾನದ ಆವಿಷ್ಕಾರದಿಂದ ಆಗಿರುವ ಉಪಯೋಗಗಳ ಒಂದು ಅಸ್ತಿತ್ವ ಇರೋದೇ ಈ ಚಾಲಕರ ಒಂದು ಶಕ್ತಿಯಲ್ಲಿ ಅಲ್ವಾ? ನಮ್ಮ ಚಾಲಕರು ಇಲ್ಲದೆ ಹೋದ್ರೆ ನಾವು ಅದನ್ನೆಲ್ಲ ಬಳಸೋಕ್ಕೂ ಆಗ್ತಿರ್ಲಿಲ್ಲ. ಅದೇ ಅಲ್ಲದೆ ಯಾರಿಗೆ ಜೀವನದಲ್ಲಿ ಕಾರ್ ಡ್ರೈವಿಂಗ್ ಗೊತ್ತಿರ್ಬೋದು, ಸ್ಕೂಟರ್ ಡ್ರೈವಿಂಗ್ ಗೊತ್ತಿರ್ಬೋದು, ಎಲ್ಲ ಕಲ್ತಿದ್ರು ಒಂದಲ್ಲ ಒಂದ್ಸಾರಿ ಅವರು ಚಾಲಕರ ಮೇಲೆ ಡಿಪೆಂಡ್ ಆಗೇ ಆಗಿರ್ತಾರೆ ಅಲ್ವಾ? ಅವರ ಬಗ್ಗೆ ನಾವು ಇವತ್ತು ತಿಳ್ಕೊಳ್ಳೋಣ. ಈಗ ನಮ್ಮ ವೀಕ್ಷಕರನ್ನ ಭೇಟಿಯಾಗಿ ತಮ್ಮ ಒಂದು ಬದುಕಿನ ಬಗ್ಗೆ, ಸಮಸ್ಯೆಗಳ ಬಗ್ಗೆ, ಹೋರಾಟಗಳ ಬಗ್ಗೆ, ಸಾಧನೆಗಳ ಬಗ್ಗೆ ಹೇಳ್ಕೊಳಕ್ಕೋಸ್ಕರ ನಮ್ಮ ಚಾಲಕರು ಅಂದ್ರೆ ಕಾರಿನ ಚಾಲಕರು ಮತ್ತೆ ಆಟೋ ಚಾಲಕರು ಬಂದಿದ್ದಾರೆ. ನಮ್ಮ ಚಾಲಕ ಮಿತ್ರರು ಬಂದಿದ್ದಾರೆ ಇಲ್ಲಿ. ಅವರನ್ನ ನಮ್ಮ ನಾನು ಈಗ ನಿಮ್ಮ ಜೊತೆ ಭೇಟಿ ಮಾಡಿ ಅವರ ಒಂದು ವಿಷಯವನ್ನು ಹಂಚಿಕೊಳ್ಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ ಸರ್.
ನಮಸ್ಕಾರ, ನನ್ನ ಹೆಸರು ರವಿ ಅಂತ. ನಾನು ಡ್ರೈವರಾಗಿ ಕೆಲಸ ಮಾಡ್ತಾಯಿದ್ದೀನಮ್ಮ.
ಹಾಂ ಸರ್.
ನಾನು ಹುಟ್ಟಿದ್ದೇ ಡ್ರೈವಿಂಗ್ ಡ್ರೈವಿಂಗ್ ಡ್ಯೂಟಿಯೇ ನಾನು ಮಾಡ್ತಾಯಿರೋದು. ಅವತ್ತಿಂದ ಇವತ್ತರೆಗೂ ನಾನು ಕ್ಯಾಬ್ ಓಡಿಸ್ತಾ ಇದ್ದೀನಿ. ಕ್ಯಾಬಲ್ಲಿ ನಮಗೆ ಸಮಸ್ಯೆ ಇದ್ದಿದ್ದೇ, ಡ್ರೈವರ್ಗಳಿಗೆ ಸಮಸ್ಯೆ ಇದ್ದಿದ್ದೇ ಯಾವಾಗ್ಲೂ. ನಮಗೆ ಮೈಸೂರಲ್ಲಿ ಗೌರ್ಮೆಂಟ್ ರೇಟ್ ಅಂತೂ ಕೊಡ್ತಾಯಿಲ್ಲ. ನಾವು ಎಷ್ಟೇ ಕ್ಲೀನಾಗಿ ಸರ್ವಿಸ್ ಕೊಟ್ಟರು ಬೇಕು ಬೇಕು ಅಂತಲೇ ಓಲೋ ಊಬರ್ನವ್ರು ಏನು ಮಾಡ್ತಾರೆ, ನಮಗೆ ಬ್ಲಾಕ್ ಮಾಡ್ತಾಯಿದ್ದಾರೆ. ಏ ಒಂದು ಸರ್ವಿಸ್ ಸರಿ ಇಲ್ಲ, ಅದು ಸರಿ ಇಲ್ಲ ಅಂದ್ಬಿಟ್ಟು ಯಾರೋ ಕಸ್ಟಮರು ಒಬ್ಬ ಕಂಪ್ಲೇಂಟ್ ಮಾಡಿದ ತಕ್ಷಣ ಅವ್ರಿಗೆ ಒಂದು ಆದ್ಯತೆ ಕೊಡ್ತಾರೆ. ಆದರೆ ಇಪ್ಪತ್ನಾಲ್ಕು ಗಂಟೆ ನಾವು ಕ್ಲೀನಾಗಿ ಸರ್ವಿಸ್ ಕೊಟ್ಟು ಎಲ್ಲ ಮುಟ್ಟಿ ಎಲ್ಲ ಮಾಡಿದ್ರೂ ನಮ್ಮನ್ನ ಏನು ಎತ್ತ ಅಂತ ಕೇಳಿದೆ ಬರೀ ಕಸ್ಟಮರ್ ಒಂದು ಕಂಪ್ಲೇಂಟ್ಗೋಸ್ಕರ ನಮ್ಮನ್ನ ಕೇರೆ ಅನ್ನೋದಿಲ್ಲ, ಬ್ಲಾಕ್ ಮಾಡಿ ಎಸಿತಾರೆ. ಅಷ್ಟು ಕ್ಲೀನಾಗಿ ಸರ್ವಿಸ್ ಕೊಟ್ರು. ಇನ್ನೊಂದೇನೆಂದರೆ ನಮ್ಮ ಮೈಸೂರಲ್ಲಿ ಬೆಂಗಳೂರು ರೇಟ್ ಅಂತೂ ಗೌರ್ಮೆಂಟ್ ರೇಟ್ ಅಂತೂ ಕೊಡ್ತಾಯಿಲ್ಲ.
ನಾವಿಲ್ಲಿ ಡ್ಯೂಟಿ ಮಾಡಬೇಕು ಅಂದರೆ ಓಲಾ ಊಬರಲ್ಲಿ ಕರೆನ್ಸಿ ಹಾಕೊಂಡಂಗೆ ಹಾಕ್ಕೊಂಡು ಡ್ಯೂಟಿ ಮಾಡಬೇಕು, ಆ ಥರ ಪರಿಸ್ಥಿತಿ ಆಗಿದೆ. ನಮಗೆ ಹೇಳಬೇಕು ಅಂದರೆ ಒಂದು ಕಡೆ ಇ ಎಮ್ I ಕಟ್ಟೋಕ್ಕಾಗ್ತಾಯಿಲ್ಲ, ಒಂದು ಕಡೆ ಫ್ಯಾಮಿಲಿ ನಡ್ಸೋಕ್ಕಾಗ್ತಾಯಿಲ್ಲ, ಒಂದು ಕಡೆ ಸಾಲಗಳು ಕಟ್ಟೋಕ್ಕಾಗ್ತಾಯಿಲ್ಲ, ತುಂಬ ಪ್ರಾಬ್ಲಮಲ್ಲಿದ್ದೀವಿ. ಇದಕ್ಕೆ ನಿಮ್ಮ ಕಡೆಯಿಂದ ಏನಾದರೂ ನಮಗೆ ಒಂದು ಹೆಲ್ಪ್ ಮಾಡೋದಿದ್ದರೆ ಮಾಡಿಕೊಡಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಮೇನ್ ಇನ್ನೊಂದೇನೆಂದರೆ, ಈ ಮೈಸೂರಲ್ಲಿ ವೈಟ್ ಬೋರ್ಡ್ದು ದಂಧೆ ಜಾಸ್ತಿ ಆಗಿದೆ. ನಾವು ಆರ್ ಟಿ ಒ ಆಫೀಸ್ಗೆ ಹೋಗಿ ಕಂಪ್ಲೇಂಟ್ ಮಾಡಿದ್ವಿ, ಸ್ಟ್ರೈಕ್ ಮಾಡಿದ್ವಿ, ಮತ್ತು ಈ ಪುರಂ ಸ್ಟೇಷನಲ್ಲಿ ಎಷ್ಟೋ ಗಾಡಿನ ನಾವು ಝೂಮ್ ಕಾರ್ನ ವೈಟ್ ಬೋರ್ಡ್ ಗಾಡಿ ಹಿಡ್ಕೊಂಡಿದ್ದೀವಿ. ಯಾರುವೇ ಏನು ಗಾಡಿ ಹಿಡ್ಕೊಬಂದು ಕೊಡಿ ಅಂತಾರೆ ಹೊರತು ಅವರಾಗಿದ್ದ ಅವರು ಡೈರೆಕ್ಟಾಗಿ ಹೋಗಿ ಅದನ್ನು ಹಿಡಿದು ಸೀಸ್ ಮಾಡೋ ಅಂಥ ಕೆಪಾಸಿಟಿ ಯಾರಿಗೂ ಇಲ್ಲ. ಈ ಕಡೆ ಆರ್ ಟಿ ಒದವ್ರಿಗೂ ಇಲ್ಲ, ಈ ಕಡೆ ಪೊಲೀಸ್ನವ್ರಿಗೂ ಇಲ್ಲ. ಏನಂದರೆ ಅವರ ಒಂದು ಲೆಕ್ಕಾಚಾರ ಏನಿದೆ, ಅವ್ರಿಗೆ ಏನು ಬರೋದು ಬರುತ್ತೋ ಗೊತ್ತಿಲ್ಲ, ಅದಂತೂ ನಮಗೆ ಗೊತ್ತಿಲ್ಲ. ಅವ್ರಿಗೇನಂದರೆ ಒಂದು ಸತಿ ನಾವು ಇದೇ ಥರ ಒಂದು ವೈಟ್ ಬೋರ್ಡ್ ಗಾಡಿ ಸಿಗಾಕತ್ತು ಎತ್ಕೊಂಡೋಗಿ ಸ್ಟೇಷನ್ಗೆ ಕೊಟ್ವಿ. ಅದಕ್ಕೂ ಮುಂಚೆ ಐದು ಗಾಡಿ ನಾವು ಹಿಡ್ಕೊಂಡೋಗಿ ಕೊಟ್ಟಿದ್ವಿ ಯಾದಗಿರಿಲಿ. ಐದು ಗಾಡಿ, ಒಬ್ಬರು ವೈಟ್ ಬೋರ್ಡ್ ಸರ್ವಿಸ್ ಅಂತಲೇ ಒಂದು ಬೋರ್ಡ್ ಹಾಕೊಂಡವನೆ, ಅವನ ಆಫೀಸ್ಗೆ ಹೋಗಿ ಐದು ಗಾಡಿ ಹಿಡ್ಕೊಬಂದು ಸ್ಟೇಷನ್ಗೆ ಆರ್ ಟಿ ಒ ಆಫೀಸಿಗೆ ಕೊಟ್ಟಿದ್ದೀವಿ. ಅದ್ರ ಬಗ್ಗೆ ಕೇಸ್ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ, ಮತ್ತೊಂದು ಮಾಡಿದ್ದಾರೆ, ಎಲ್ಲ ಆಗಿದೆ. ತಿರ್ಗಿ ಅದಾದಮೇಲೆ ಇನ್ನೊಂದು ಗಾಡಿ ಒಂದು ಹತ್ತು ಹದಿನೈದು ದಿವಸ ಆದಮೇಲೆ ಮತ್ತೆ ಒಂದು ಗಾಡಿ ಸಿಗಾಕತ್ತು. ಸಿಗಾಕೊಂಡಾಗ ಏನಂತ ಇದ್ದಾರೆ ಅಂದರೆ, ಈ ಗಾಡಿ ಇದ್ರದ್ದೇ ಸಮಸ್ಯೆ ತೀರಿಲ್ಲ, ಆಗಲೇ ಇನ್ನೊಂದು ಗಾಡಿ ತಗೊಂಬಂದಿರಲ್ಲ, ಈ ಸಮಸ್ಯೆ ತೀರಿದ ಮೇಲೆ ಆ ಗಾಡಿಗೆ ಕಂಪ್ಲೇಂಟ್ ಮಾಡ್ತೀವಿ ಅಂತ ನಮಗೆ ಪೊಲೀಸ್ನವ್ರು ಹೇಳ್ತಾ ಇದ್ದಾರೆ. ಯಾರೋ ಆರ್ ಟಿ ಒ ಪೊಲೀಸ್ನವರು, ಮೇಲಧಿಕಾರಿಗಳೇ ಹೇಳ್ತಾ ಇದ್ದಾರೆ.
ಒಟ್ಟಾರೆಯಾಗಿ ನೀವು ಹೇಳೋದು ಸರ್, ಸರ್ಕಾರ ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇಲ್ಲ, ಓಲಾ ಊಬರಿಂದನೂ ನೀವು ಅನ್ಕೊಂಡಿರೋಷ್ಟು ನಿಮಗೆ ಸಹಕಾರ ಲಾಭ ಸಿಗ್ತಾ ಇಲ್ಲ. ಹೇಳಬೇಕು ಅಂದ್ರೆ ಓಲಾ ಊಬರ್ ಬಂದ್ಮೇಲೆ ನಮ್ಮ ಜೀವನ ಶೈಲಿನೇ ಬದ್ಕಾಕ್ ಬದಲಾಗಿದೆ ಅಲ್ವಾ? ನಾವು ಮೊದಲಿರೋ ಥರ ಈಗಿಲ್ಲ. ಈಗ ನಮಗೆಲ್ಲ ಒಳ್ಳೇದಾಗ್ತಾ ಇದೆ, ಸರ್ಕಾರಕ್ಕೂ ದುಡ್ಡು ಬರ್ತಾ ಇದೆ, ಓಲಾ ಊಬರ್ಗೂ ದುಡ್ಡು ಬರ್ತಾ ಇದೆ, ಎಲ್ಲ ವರ್ಗಗಳಿಗೂ ನೀವು ದುಡ್ಡು ಬರಂಗ್ ಮಾಡ್ತಿದ್ದೀರಾ, ಒಬ್ಬರಿಗೆ ಸಹಾಯ ಮಾಡ್ತಾ ಇದ್ದೀರಾ, ಸೌಲಭ್ಯಗಳನ್ನ ಕೊಡ್ತಾ ಇದ್ದೀರಾ. ಆದ್ರೆ ನಿಮಗೆ ಯಾವುದು ಒಳ್ಳೇದು ನೀವು ಅನ್ಕೊಂಡ ಮಟ್ಟಿಗೆ ಆಗ್ತಾ ಇಲ್ಲ. ಇಷ್ಟು ವರ್ಷದ ನಿಮ್ಮ ಒಂದು ಈ ಒಂದು ಬದುಕಿನಲ್ಲಿ ಯಾವ್ದಾದ್ರು ಒಂದು ಮರೆಯಲಾಗದ ಅನುಭವ ಅಂತ ಆಗಿದೆಯಾ? ಒಳ್ಳೇದು ಒಂದೇನಾದ್ರೂ ಆಗಿದೆಯಾ?
ಖಂಡಿತ ಆಗಿದೆ ಅಮ್ಮ. ಈಗ ನಾವು ಓಲಾ ಊಬರಲ್ಲಿ ಆಗಲೇ ಹೇಳಿದೆ ನಿಮಗೆ, ಕ್ಲೀನಾಗಿ ಸರ್ವಿಸ್ ಕೊಡ್ತೀವಿ. ಎಷ್ಟೊತ್ತನ ರಾತ್ರಿಯಲ್ಲಿ ಫೋನ್ ಮಾಡಿದ್ರು ಯಾವುದೇ ಬುಕ್ಕಿಂಗ್ ಬಂದರೆ ಎತ್ಕೊಂಡು ಹೋಗ್ತೀವಿ, ಪಿಕ್ ಮಾಡ್ತೀವಿ, ಡ್ರಾಪ್ ಮಾಡ್ತೀವಿ, ಸೇಫಾಗಿ ಕರ್ಕೊಂಡು ಹೋಗ್ತೀವಿ, ಸೇಫಾಗಿ ಕರ್ಕೊಂಬರ್ತೀವಿ. ಆದರೆ ನಮಗೆ ಊಬರ್ ಆಗಲೇ ಬ್ಲಾಕ್ ಮಾಡಿ ಐದು ತಿಂಗಳಾಯ್ತು. ಏನಂದ್ರೆ ಏನು ಗೊತ್ತಿಲ್ಲ. ಕೇಳಿದ್ರೆ ಆಫೀಸಲ್ಲೂ ಕೇಳಿದ್ರೆ ಅವ್ನು ಯಾರೋ ಒಬ್ರು ಕಾಂಟ್ರಾಕ್ಟ್ ತಗೊಂಡಿದ್ದಾನೆ ಮೈಸೂರಲ್ಲಿ, ಓಲಾ ಊಬರ್ ಆಫೀಸ್ ಎರಡೂ ಇಲ್ಲ. ಕಾಂಟ್ರಾಕ್ಟ್ ತಗೊಂಡ್ರವ್ನು ಏನಂತಾನೆ, ಅಲ್ಲ ಸರ್ ಅದು ನೀವು ಹೋಗ್ಬಿಟ್ಟು ಬೆಂಗಳೂರಲ್ಲಿ ಮಾತಾಡ್ಕೊಳ್ಳಿ ಹೋಗಿ, ನಿಮ್ಮದು ಹಿಂದೆ ಯಾವುದೋ ಪೊಲೀಸು ಕೇಸ್ ಇದೆ, ಇದುವರೆಗೂ ನಾವು ಪೊಲೀಸ್ ಸ್ಟೇಷನ್ ಮೆಟ್ಲು ಇನ್ನೊಬ್ಬರು ವಿಚಾರಕ್ಕೋಸ್ಕರ ಹತ್ತಿ ಬಿಡಿಸ್ಕೊಂಬಂದಿದ್ದೀವಿ ಹೊರತು ನಮ್ದು ಇದುವರೆಗೂ ಯಾವುದು ಕೇಸಿಲ್ಲ. ಆದ್ರೂ ನನ್ನ ಬ್ಲ್ಯಾಕ್ ಮಾಡಿ ಎಸ್ತಿದ್ದಾರೆ ಊಬರಲ್ಲಿ. ಇದುವರೆಗೂ ನಂದು ಊಬರು ಓಪನ್ ಆಗಿಲ್ಲ ಅಮ್ಮ. ಆಮೇಲೆ ಇನ್ನೊಂದು ಏನಂದ್ರೆ ನಮಗೆ ಗೌರ್ಮೆಂಟ್ ರೇಟಲ್ಲಿ ಕೊಡ್ತಾ ಇಲ್ಲ ಅಮ್ಮ. ನಾವು ಅಷ್ಟು ಕ್ಲೀನಾಗಿ ಸರ್ವಿಸ್ ಕೊಟ್ಟರು ಓಲಾ ಊಬರಲ್ಲಿ ಯಾರಿಗೆ ಯಾ ಎನಿ ಡ್ರೈವರ್, ಪಾಪ ಆಟೋ ಡ್ರೈವರ್ ಆಗ್ಬೋದು, ಕ್ಯಾಬ್ ಡ್ರೈವರ್ ಆಗ್ಬೋದು, ಪ್ರತಿಯೊಬ್ಬರೂ ಓಲಾ ಊಬರಲ್ಲಿ ಯಾರುವೇ ಉದ್ಧಾರ ಅಂತೂ ಆಗ್ತಾ ಇಲ್ಲ. ಒಂದು ಮೊಬೈಲ್ ಗಾಡೀಲಿ ಬಿಟ್ಬಿಟ್ರು ಕಸ್ಟಮರು ಮತ್ತೆ ನಾವು ಹುಡಿಕೊಂಡು ಕೊಡ್ತೀವಮ್ಮ.
ಅಂದ್ರೆ ಈಗ ನಿಮ್ಗೆ ಸರ್ಕಾರದಿಂದ ಸರ್ ನಿಮ್ಗೆ ಏನೋ ಒಂದು ಮುಂದಿನ ಬದುಕಿಗೆ ಆ ಥರ ಯಾವುದೋ ಸ್ಕೀಮ್ಸು ಏನು ಬಂದಿಲ್ಲ ಅಲ್ವಾ? ಪೆನ್ಷನ್ ಸ್ಕೀಮ್ಸು ಏನೂ ಇಲ್ಲ.
ಏನು ಖಂಡಿತ ಇಲ್ಲ,
ಅಂದ್ರೆ ನಿಮ್ದು ಸಂಘಟಿತ ಅಥವಾ ಅಸಂಘಟಿತ ಕಾರ್ಮಿಕ ವಲಯಕ್ಕೆ ಬರುತ್ತೆ ಅನ್ಕೊಂತೀನಿ. ಸರ್ಕಾರ ಎಲ್ಲ ವರ್ಗದವ್ರಿಗೂ ಸಹಾಯ ಮಾಡ್ತಾ ಹೋಗ್ತಾ ಇದೆ. ಒಂದೊಂದು ಬಜೆಟ್ ಅಲ್ಲಿ ಒಂದೊಂದು ಸ್ಕೀಮ್ಸ್ ಹಾಕ್ತಾ ಇದ್ದಾರೆ. ಚಾಲಕರಿಗೆ ಅಂತ ಯಾವುದು ಪ್ರತ್ಯೇಕವಾಗಿ ಯೋಜನೆ ಬಂದಿಲ್ಲ.
ಖಂಡಿತ ಇಲ್ಲ. ನಾವು ಚಾಲಕರಿಗೆ, ನಮ್ಗೆ ಏನಾದ್ರು ಚಾಲಕರಿಗೆ ಸಮಸ್ಯೆ ಆದ್ರೆ ನಾವು ಕೈಯಿಂದ ದುಡ್ಡು ಹಾಕಿ ಇನ್ನೊಂದು ಪೊಲೀಸ್ ಸ್ಟೇಷನ್ ಆಗ್ಬೋದು, ಇನ್ನೊಂದು ಮತ್ತೊಂದು ಆಗ್ಬೋದು, ಒಂದು ಫೈನಾನ್ಸ್ ಆಗ್ಬೋದು, ನಾವು ಕೈಯಿಂದ ಕಲೆಕ್ಷನ್ ಮಾಡಿ ನಮ್ಮ ಪ್ರಾಬ್ಲಮ್ ನಾವು ಸಾಲ್ವ್ ಮಾಡ್ಕೊತಾ ಇದೀವಿ ಹೊರತು ಗೌರ್ಮೆಂಟಿಂದ ಯಾವುದೇ ಕಾರಣಕ್ಕೂ, ಯಾವ ಗೌರ್ಮೆಂಟ್ ಆದ್ರೂ ಅಷ್ಟೇ,
ಯಾವ ಪಕ್ಷದ ಸರ್ಕಾರ ಬಂದಾಗ್ಲೇ ನಿಮ್ಗೆ ಒಳ್ಳೇದಾಗಿಲ್ಲ.
ಯಾ ಇದುವರೆಗೂ ಡ್ರೈವರ್ಗಳಿಗೆ ಒಳ್ಳೇದ್ ಮಾಡ್ತೀನಿ ಅಂತ ಯಾರು ಬಂದಿಲ್ಲಮ್ಮ.
ನೋಡೋಣ ಸರ್, ಈಗ ನಾವು ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದೀವಿ. ಎಲ್ಲ ಚಾಲಕರ ಪರವಾಗಿ ನೀವು ಮಾತಾಡ್ತಿದ್ದೀರಾ, ಎಲ್ಲರ ಅಭಿಪ್ರಾಯವನ್ನ ನೀವು ಕ್ರೋಢೀಕರಿಸಿ ಇಲ್ಲಿ ಮಾತಾಡ್ತಾ ಇದ್ದೀರಾ. ಸೊ ಆ ಸಮಸ್ಯೆಗಳು ಏನೇನಿದೆ ಹೇಳ್ತಾ ಇದ್ದೀರಾ, ಅದ್ರ ಬಗ್ಗೆ ನಾವು ಪ್ರಯತ್ನ ಪಡೋಣ ಸರ್. ಜನರಿಗೆ
ಓಲಾ ಊಬರ್ ಊಬರ್ ಅಂತೂ ವಷ್ಟಾಗ್ಬಿಟ್ಟಿದೆ ಮೇಡಮ್. ಆ ಕಾಂಟ್ರಾಕ್ಟ್ ತಗೊಳಲ್ಲ ಅವರಂತೂ ಬೇಕು ಬೇಕು ಅಂತ ಬ್ಲಾಕ್ ಮಾಡಿಸ್ತವನೆ ಎಷ್ಟೋ ಜನಗೆ. ಪ್ರತಿಯೊಬ್ಬರು ಡ್ರೈವರ್ ಸಮಸ್ಯೆನೂ ನಿಮ್ಮ ಹತ್ರ ಹೇಳ್ಕೊತಾ ಇದ್ದೀನಿ. ನಮಗೆ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ಲಿಂದ ಡ್ರೈವರ್ಗಳಿಗೆ ಒಂದು ಒಳ್ಳೇದು ಮಾಡ್ತೀನಿ, ಒಂದು ಒಳ್ಳೆ ಥರದಲ್ಲಿ ಏನಾದ್ರು ಒಳ್ಳೇದಾಗುತ್ತೆ ಅನ್ನೋದಾದರೆ ಖಂಡಿತವಾಗ್ಲೂ ನಮಗೆ ಗೌರ್ಮೆಂಟ್ ರೇಟ್ ಕೊಡಿಸಿ ನಾವು ಇನ್ನೂ ಒಳ್ಳೆ ಸರ್ವಿಸ್ ಕೊಡ್ತೀವಿ ಅಂತ ಮೈಸೂರಲ್ಲಿ ಭರವಸೆ ಕೊಡ್ತೀವಿ. ಈ ಓಲಾ ಊಬರ್ ಬರೋಕ್ಕೂ ಮುಂಚೆ ಬದುಕು ತುಂಬ ಚೆನ್ನಾಗಿತ್ತು. ಎಲ್ಲ ಕಡೆ ಆಫೀಸ್ಗಳಿದ್ದು, ಯಾವ ಕಸ್ಟಮರ್ ಕೇರಿಗೆ ಫೋನ್ ಮಾಡಿದ್ರೆ ಒಂದೇ ಮಾತು ಹೇಳೋದವ್ರು, ರೀ ಇಷ್ಟ ಆದ್ರೆ ಆನ್ ಮಾಡ್ಕೊಳ್ರಿ, ಕಷ್ಟ ಆದ್ರೆ ಮನೆಗೆ ಹೋಗ್ರಿ, ಆಫ್ ಮಾಡ್ಕೊಳ್ರಿ, ನೀವ್ಯಾಕೆ ಡ್ಯೂಟಿ ಮಾಡ್ತೀರಾ ಅಂತ ಕೇಳ್ತಾರೆ. ನಮ್ಮ ಸಮಸ್ಯೆನ ಯಾರು ಕೇಳೋರಿಲ್ಲ ಮೇಡಮ್. ಓಲಾ ಊಬರ್ ಆಗ್ಬೋದು, ಯಾವುದೇ ಆದರೂ ಅಷ್ಟೇ, ಏನಾದ್ರು ಒಂದು ಒಳ್ಳೇದು ಮಾಡ್ತೀನಿ ಅಂದರೆ ಖಂಡಿತವಾಗ್ಲೂ ನಾವು ಇದಕ್ಕೆ ಬೆಂಬಲ ಕೊಡ್ತೀವಿ. ಅಷ್ಟು ಬಿಟ್ಟು ನಮ್ಮ ಚಾಲಕರಿಗಂತೂ ಯಾವುದೇ ಸರ್ಕಾರದಿಂದ ಏನೂ ಒಳ್ಳೇದಾಗಿಲ್ಲ ಅಮ್ಮ.
ನಿಮ್ಮ ಸಂಘದ ಬಗ್ಗೆ ಸ್ವಲ್ಪ ಹೇಳಿ ಸರ್, ಮಾಹಿತಿ ಕೊಡಿ.
ಮೈಸೂರು ಅರಮನೆ ನಗರಿ ವಾಹನ ಚಾಲಕರ ಸಂಘ ಅಂತ ನಾವೊಂದು ರಿಜಿಸ್ಟ್ರೇಷನ್ ಸಂಘ ಮಾಡಿದ್ದೀವಿ. ಈಗಲೂ ರಿಜಿಸ್ಟ್ರೇಷನ್ ಸಂಘನೇ ಅದು. ಈಗಲೂ ಇನ್ನೂರೈವತ್ತರಿಂದ ಮುನ್ನೂರು ಜನ ಇದ್ದಾರೆ. ನಮ್ಮ ಸಂಘದಿಂದ ಯಾವುದೇ ಒಂದು ಯಾವ್ದಾದ್ರು ಗಾಡಿ ಟಚ್ ಆಯಿತು, ಇನ್ನೊಂದಾಯಿತು, ಇನ್ನೊಂದು ಮತ್ತೊಂದಾಯಿತು, ಅದೊಂದಾಯಿತು, ಇದೊಂದಾಯಿತು ಅಂದರೆ ನಾವು ಸ್ಟೇಷನಲ್ಲೇ ಆಗಲಿ, ಒಂದು ಫೈನಾನ್ಸಲ್ಲಾಗಲಿ, ಎಲ್ಲೇ ಹೋದ್ರೂ ನಾವು ಹೋಗಿ ಸ ಎಲ್ಲದಕ್ಕೂ ಉಪಯೋಗ ಮಾಡ್ತಾ ಅಂದರೆ ಸಾಥ್ ಕೊಡ್ತಾಯಿದ್ದೀವಿ ನಾವು. ನಮ್ಗೆ ಏನಂದರೆ ಈಗ ಜಿ ಪಿ ಆರ್ ಎಸ್ ಉಪಯೋಗ ಇದೆ, ಖಂಡಿತವಾಗ್ಲೂ ಉಪಯೋಗ ಇದೆ. ನಾವೀಗ ಸೆಂಟ್ರಲ್ ಗೌರ್ಮೆಂಟಿಂದ ಅವ್ನು ಮಾಡಿರೋದ್ರಿಂದ ಪ್ಯಾನಿಕ್ ಬಟನ್ ಏನು ಅನ್ನೋದೇ ಗೊತ್ತಿಲ್ಲ ನಮಗೆ. ಆ ಬಟನ್ ಅಮ್ಕಿದ ತಕ್ಷಣವೇ ಪ್ಯಾನಿಕ್ ಬಟನ್ ಅಂತ ಒಂದು ಹಾಕಿದ್ದಾರೆ. ಆ ಬಟನ್ ಅಮ್ಕಿದ ತಕ್ಷಣವೇ ಪೊಲೀಸ್ನವ್ರಿಗೆ ಮೆಸೇಜ್ ಹೋಗುತ್ತೆ ಅಂತಾರೆ. ಏನು ಹೋಗುತ್ತೋ ಏನು ಬರ್ತದೋ ಅಂತ ದೇವ್ರ ಹಣೆಗಳು ಗೊತ್ತಿಲ್ಲ ಅಮ್ಮ. ಎಫ್ ಸಿ ಮಾಡ್ಬೇಕಾದ್ರೆ panic button G P R S ಬೇಕೇ ಬೇಕು ಅಂತ ಇದ್ದಾರೆ. ಅದು ಸೆಂಟ್ರಲ್ ಗೌರ್ಮೆಂಟಿಂದ ಮಾಡಿದ್ದಾರೆ. ನಾವು ಎಲ್ಲ ಥರದಲ್ಲೂ ಹೋಗಿ ಕೇಳಿದ್ವಿ, ಏ G P R S panic button ಇದ್ದರೆ ಮಾತ್ರ ಎಫ್ ಸಿ ಮಾಡ್ತೀವಿ, ಇಲ್ದಾರೆ ಎತ್ಕೊಂಡೋಗಿ ಗಾಡಿನ ಅಂತಾರೆ. ಇಲ್ಲ, ಅದಂತೂ ಯಾವುದೇ ಕಾರಣಕ್ಕೂ ನಿಲ್ಸೋಕ್ಕಾಗಲ್ಲ ಅಮ್ಮ. ಇರೋದ್ರಲ್ಲಿ ಕಮ್ಮಿ ಮಾಡಿಕೊಡಿ ಅಂತ ನಮ್ಮ ಡ್ರೈವರ್ ಬಗ್ಗೆ ಡ್ರೈವರ್ಗಳ ಕಡೆಯಿಂದ ನಾವು ಕೇಳ್ಕೊತಾ ಇದ್ದೀವಿ ಹೊರ್ತು ಇದು ನಿಲ್ಸೇ ಬಿಡಿ ಅಂತ ನಾವು ಆರ್ಡ್ರ್ ಮಾಡೋಕ್ಕಾಗಲ್ಲ. ಸರ್ಕಾರದಿಂದನೇ ಆಗಲಿ, ಒಂದು ಆರ್ ಟಿ ಒಯಿಂದನೇ ಆಗಲಿ, ಏನೇ ಆಗಲಿ ಸರ್, ಮೈಸೂರಲ್ಲಿ ನಮಗಂತೂ ಡ್ರೈವರ್ಗಳು ಏನೂ ಸಪೋರ್ಟ್ ಮಾಡ್ತಾಯಿಲ್ಲ ಸರ್. ನಿಮ್ಮ ಯೂಟ್ಯೂಬ್ ಚಾನಲಿಂದ ನಮಗೆ ಒಳ್ಳೇದಾಗಲಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ ಸರ್. ನಮಸ್ಕಾರ.
ಈಗ ನಮ್ಮ ಕಾರ್ಯಕ್ರಮಕ್ಕೆ ಇನ್ನೊಬ್ಬರು ಚಾಲಕರು ಬಂದಿದ್ದಾರೆ. ನಮಸ್ಕಾರ ಸರ್.
ನಮಸ್ತೆ ಮೇಡಮ್, ಅಭಿಷೇಕ್ ಅಂತ ಹೇಳಿ ಮೈಸೂರಿಂದನೇ ಇದು ಮಾಡೋದು.
ಅಭಿಷೇಕ್ ಅವರೇ, ನೀವು ಎಷ್ಟು ವರ್ಷದಿಂದ ನಿಮ್ಮ ಈ ವೃತ್ತಿನ ಮಾಡ್ತಾ ಇದ್ದೀರಾ ಅಭಿಷೇಕ್?
ಮೇಡಮ್, ನಾನು ಚಾಲಕನಾಗಿ ಹತ್ತು ವರ್ಷದಿಂದ ಮಾಡ್ತಾಯಿದ್ದೀನಿ. ಆದರೆ ಸ್ವಂತ taxi ತೊಗೊಂಡು ನಾನು ಮಾಡೋಕ್ಕೆ ಸ್ಟಾರ್ಟಾಗಿ ಆರು ವರ್ಷ ಆಯಿತು ಮೇಡಮ್.
ಅಂದ್ರೆ ಈಗ ನಿಮ್ ಅದಕ್ಕೆ ಮೊದಲು ಏನ್ ಕೆಲಸ ಮಾಡ್ತೀರಿ, ಏನು ಓದಿದ್ದೀರಾ?
ನಾನು ಬಿ ಕಾಮ್ ಆಗಿದೆ ಮೇಡಮ್ ನಂದು. ನಾನು ಚಾಲಕ ವೃತ್ತಿ ಬರೋಕ್ಕಿಂತ ಮುಂಚೆ ನಾನು ಒಂದು I F B ಅಂತೇಳಿ ಒಂದು ಕಂಪ್ನೀಲಿ ಕೆಲಸ ಮಾಡ್ತಾಯಿದ್ದೆ. ನನಗೆ ಡ್ರೈವಿಂಗು ಅನ್ನೋದು ತುಂಬ ಇಷ್ಟ ಮತ್ತು ಪ್ಯಾಷನ್ ಇರೋದ್ರಿಂದ ನಾನು ಇದೇ ಫೀಲ್ಡಿಗೆ ಬರಬೇಕು, ಏನೋ ಒಂಥರ ತೃಪ್ತಿ ಸಿಗುತ್ತೆ ಅಂತ ಹೇಳಿ ನಾನು ಈ ಫೀಲ್ಡಿಗೆ ಬಂದೆ.
ಅಂದ್ರೆ ಈಗ ಒಬ್ರ ಕೈ ಕೆಳಗೆ ಕೆಲಸ ಮಾಡಿದ್ರೆ ಸ್ವತಂತ್ರವಾಗಿ ಬದುಕಬೇಕು ಅನ್ನೋ ಒಂದು ಆಸೆನೂ ನಿಮ್ಗೆ ಈ ಪ್ರೇರಣೆ.
ಏನಾಗುತ್ತೆ ಅಂದರೆ, ನಾವು ತುಂಬ ಕಷ್ಟದಲ್ಲಿ ಇದ್ದಾಗ ನೂರು ರೂಪಾಯಿ ಸಂಪಾದನೆ ಮಾಡೋರು ಮುನ್ನೂರು ನಾನ್ನೂರು ರೂಪಾಯಿ ಸಂಪಾದನೆ ಮಾಡೋಕೆ ಹೋದಾಗ ನಾವು ಆ ಕಡೆ ದಾರಿಗೆ ಹೋಗ್ಬೇಕು ಅಂತ ಅನಿಸುತ್ತೆ ಹೊರತು ಇನ್ನೂ ಕೆಳಕ್ಕೆ ಹೋಗ್ಬೇಕು ಅಂತ ಅನ್ಸಲ್ಲ. ಸೊ ಹಂಗಾಗಿ ನಾನು ನನ್ನ ಸ್ವಂತ ದುಡಿಮೆ, ನಾನು ಎಕ್ಸ್ಟ್ರಾ ನಾನು ಸಾವಿರ ಸಂಪಾದನೆ ಮಾಡಿದ್ರು ನನಗೆ ಐನೂರು ಸಂಪಾದನೆ ಮಾಡಿದ್ರು ನನಗೆ ಜಾಸ್ತಿ ಸಂಪಾದನೆ ಮಾಡಬೇಕು ಅನ್ನೋ ಒಂದು ಆಸೆಯಿಂದ ನಾನು ಈ ಫೀಲ್ಡಿಗೆ ಬಂದಿದ್ದು. ಸಂಪಾದನೆ ಕೂಡ ಚೆನ್ನಾಗಿ ಮಾಡಿದ್ದೀನಿ ನಾನು, ಇಲ್ಲ ಅಂತನಲ್ಲ, ಸಂಪಾದನೆ ಮಾಡಿದ್ದೀನಿ ನಾನು ಡ್ರೈವಿಂಗ್ ಫೀಲ್ಡಲ್ಲೂ ಮಾಡಿದ್ದೀನಿ.
ಅಂದ್ರೆ ಈಗ ನಿನ್ ಮದ್ವೆ ಆಗಿದ್ಯಪ್ಪ
ಇಲ್ಲ ಮೇಡಮ್, ಆಗಿಲ್ಲ.
ಅನ್ಸುತ್ತೆ? ಈಗ ನಿನ್ನ ಮನೆಯಲ್ಲಿ ನಿನ್ನ ಮನೆಯವ್ರನ್ನ ನೋಡ್ಕೋಬೇಕು, ನೀನೊಂದು ಬದುಕು ಕಟ್ಕೋಬೇಕು, ಮದ್ವೆ ಆಗ್ಬೇಕು, ಈ ವೃತ್ತಿಲಿ ನನಗೆ ನನ್ನ ಆ ನನ್ನ ಒಂದು ಗುರಿಗಳನ್ನೆಲ್ಲ ನಾನು ನಿ- ಗುರಿನ ಮುಟ್ಟಬಲ್ಲೆ ಅನ್ನೋ ಒಂದು ಖುಷಿ ಇದೆಯಾ?
ಖುಷಿ ಇದೆ ಮೇಡಮ್. ಬಟ್ ಏನಾಗಿದೆ ಅಂದರೆ ಇತ್ತೀಚಿನ ದಿನಗಳಲ್ಲಿ ಇದೆಲ್ಲ ಬಿಫೋರ್ ಒಂದು ತ್ರೀ ಇಯರ್ಸ್ ಮುಂಚೆ ಆಸೆ ಆಕಾಂಕ್ಷೆಗಳೆಲ್ಲ ಇರ್ತಾಯಿತ್ತು. ನಾನು ಮುಂದೆ ಈ ಥರ ಈ ಇದೇ ವೃತ್ತಿಲಿ ನಾನು ಈ ಥರ ಮುಂದೆ ಈ ಥರ ಇರ್ಬೋದು, ಅಥವಾ ಈ ಥರ ನಾನು ಒಂದು ಮೆಟ್ಲು ಹತ್ತಬೇಕು, ಅಥವಾ ಈ ಥರ ಜೀವನ ಮುಂದೆ ಈ ಥರ ಜೀವನ ಮಾಡಬೇಕು ಅನ್ನೋದೊಂದೆಲ್ಲ ಆಸೆ ಇತ್ತು. ಆದರೆ ಇತ್ತೀಚಿನ ದಿನಗಳು ಏನಾಗ್ತಿದೆ ಅಂದರೆ ಕಾಂಪಿಟೇಷನ್ ಜಾಸ್ತಿ ಆಗ್ತಾಯಿದೆ. ಅಂದರೆ ಅವಾಗೆಲ್ಲ ಏನಾಗ್ತಿತ್ತು ಅಂದರೆ ಒಂದು ಏರಿಯಾ ಅಂತ ಒಂದು ಒಂದು ರೋಡ್ ತೊಗೊಂಡ್ರೆ ಆ ಒಂದು ರೋಡಲ್ಲಿ ಎರಡು ಮೂರು ಕಾರ್ಗಳು ಇರ್ತಾಯಿತ್ತು. ಆದರೆ ಇವತ್ತಿನ ಪರಿಸ್ಥಿತಿಲಿ ಏನಾಗಿದೆ ಅಂದರೆ ಹತ್ತು ಮನೆ ಇದೆ ಅಂದರೆ ಎಂಟು ಮನೆಯಲ್ಲರೂ ಒಂದು ಕಾರ್ ಇದ್ದೇ ಇರುತ್ತೆ. ಸೊ ಹಾಗಾಗಿ ಏನಾಗುತ್ತೆ, ಬರ್ತಾ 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 ಈ ಚಾಲಕ ವೃತ್ತಿ ಕೂಡ ಕಡಿಮೆ ಆಗ್ತಾ ಇದೆ, ಕಷ್ಟ ಆಗ್ತಾ ಇದೆ. ಬಿಫೋರ್ ಲಾಕ್ಡೌನಿಂದ ಟ್ವೆಂಟಿ ಟು ಟೂ ತೌಸಂಡ್ ಟ್ವೆಂಟಿಯಿಂದ ಈ ಕಡೆಗೆ ಆ ಕಡೆ ಬಿಫೋರೆಲ್ಲ ನಾವು ದಿನಕ್ಕೆ ಎರಡು ಸಾವಿರ, ಎರಡೂವರೆ ಸಾವಿರ, ಮೂರು ಸಾವಿರ ಸಂಪಾದನೆ ಮಾಡ್ತಿದ್ದ ಒಬ್ಬರು ವ್ಯಕ್ತಿ ಇವತ್ತು ಸಾವಿರ ರೂಪಾಯಿ ಸಂಪಾದನೆ ಮಾಡೋದಕ್ಕೂ ತುಂಬ ಪರಿಸ್ಥಿತಿ ಕಷ್ಟ ಆಗ್ಬಿಟ್ಟಿದೆ. ಇವತ್ತು ನಮ್ಮ ಮೈಸೂರಲ್ಲೇ, ಬೆಂಗಳೂರು ಬೇಡ, ನಾವು ಮೈಸೂರು ಪರಿಸ್ಥಿತಿಗೆ ಯೋಚನೆ ಮಾಡೋದಾದರೆ ಇವತ್ತಿನ ಪರಿಸ್ಥಿತಿಲಿ ಒಬ್ಬ ಮೈಸೂರಲ್ಲಿ ಚಾಲಕ ಐನೂರು ರೂಪಾಯಿ ಸಂಪಾದನೆ ಮಾಡೋದು ಕೂಡ ಕಷ್ಟ ಆಗಿದೆ.
ಜನರಿಗೆ ಒಳ್ಳೇದಾಗ್ತಿದೆ, ನಿಮಗೆ?
ಜನರಿಗೆ ಒಳ್ಳೇದಾಗ್ತದೆ, ಜನರಿಗೆ ಒಳ್ಳೇದಾಗ್ತಾ ಇದೆ. ಹೌದು, ನೀವು ಹೇಳ್ದಾಗೆ ಜನ್ ಜನಗಳಿಗೆ ಒಳ್ಳೇದಾಗ್ತಾ ಇದೆ. ಬಟ್ ಇದರಿಂದ ಸರ್ವಿಸ್ ಕೊಡ್ತಾರಂಥ ವ್ಯಕ್ತಿಗಳಿಗೆ ಅದರಿಂದ ಸರಿಯಾದಂಥ ಬೆಲೆ ಸಿಗ್ತಾ ಇಲ್ಲ ಅಥವಾ ಒಂದು ಅನುಕೂಲಗಳಾಗ್ತಾ ಇಲ್ಲ.
ಈಗ ನಿನಗೆ ಈ ವೃತ್ತಿಲಿ ಇ ಎಮ್ ಐ ಕಟ್ಟೋದು ಅದೆಲ್ಲ ಆಗ್ತಾ ಇದೆಯಪ್ಪ? ಬೇರೆ ಎಲ್ಲ ಅಂದ್ರೆ ನೀನು ಮೇಂಟೈನ್ ಮಾಡ್ಕೊಂಡು ಹೋಗ್ಬಹುದು ಅನ್ನೋ ಒಂದು ಭರವಸೆ.
ಅಂದರೆ ಏನಾಗುತ್ತೆ ಮೇಡಮ್, ಕೆಲವೊಂದು ಸರಿ ನಾವು ನಿರೀಕ್ಷೆ ಮಾಡೋದಕ್ಕಿಂತ ಆದಾಯ ಜಾಸ್ತಿ ಆಗುತ್ತೆ, ಕೆಲವೊಂದು ಸರಿ ನಾವು ನಿರೀಕ್ಷೆ ಮಾಡೋದಕ್ಕಿಂತ ತುಂಬ ಕಡಿಮೆ ಆದಾಯ ಆಗ್ಬಿಡುತ್ತೆ. ಕೆಲವೊಂದು ಸರಿ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ ಏನೋ ಒಂದು ಹುಷಾರಿಲ್ಲ, ಜ್ವರನೇ. ಏಕೆಂದರೆ ಒಬ್ಬ ಮನುಷ್ಯಂಗೆ ಆರೋಗ್ಯ ಅನ್ನೋದು ನಾವು ರಾತ್ರಿ ಡೇ ಎಲ್ಲ ಡ್ರೈವ್ ಮಾಡೋದ್ರಿಂದ ಹುಷಾರು ತಪ್ಪದೆ ತಪ್ಪು ತಪ್ತೀವಿ, ಪ್ರತಿಯೊಬ್ಬರು ಹುಷಾರು ತಪ್ತಾರೆ. ಎರಡು ದಿನ ಮೂರು ದಿನ ಮನೇಲಿ ಕೂತ್ಕೊಬಿಟ್ರೆ ಒಂದು ತಿಂಗಳು ಒಂದು ವಾರದ ಕಮಿಟ್ಮೆಂಟ್ ಜಾಸ್ತಿ ಆಗ್ಬಿಡುತ್ತೆ. ಯಾಕೆಂದರೆ ನನಗೆ ಗೊತ್ತಿರೋ ಮಟ್ಟಕ್ಕೆ ಚಾಲಕ ವೃತ್ತಿಲಿ ಅಥವಾ ಡ್ರೈವಿಂಗ್ ಡಿಪಾರ್ಟ್ಮೆಂಟಲ್ಲಿ ಪ್ರತಿಯೊಬ್ಬರು ಕೂಡ ಡೈಲಿ ಕಮಿಟ್ಮೆಂಟು, ವಾರದ ಕಮಿಟ್ಮೆಂಟು, ತಿಂಗಳು ಕಮಿಟ್ಮೆಂಟ್ ಇಟ್ಕೊಂಡಿರ್ತಾರೆ. ಎರಡು ದಿನ ಮೂರು ದಿನ ಅಥವಾ ಒಂದು ವಾರ ಅವ್ರು ಫ್ರೀಯಾಗಿ ಕೂತ್ಕೊಂಡ್ರೆ ಒಂದು ತಿಂಗಳು ಒಂದು ತಿಂಗಳು ಕಮಿಟ್ಮೆಂಟ್ ಅವ್ರಿಗೆ ಎಕ್ಸ್ಟ್ರಾ ಬಂದ್ಬಿಡುತ್ತೆ. ಸೊ ಹಾಗಾಗಿ ಏನಾಗುತ್ತೆ, ಕೆಲವೊಂದು ಸರಿ ಕೈಯಿಂದ ಹಾಕಿ ಇ ಎಮ್ ಐ ಕಟ್ಟಬೇಕು ಅಥವಾ ಬೇರೆ ಕಮಿಟ್ಮೆಂಟ್ ಮಾಡಬೇಕು, ಇಲ್ಲಾಂದರೆ ಸಾಲ ಮಾಡಿ ಕಟ್ಟಬೇಕು. ಈ ಥರ ಪರಿಸ್ಥಿತಿಗಳು ನನಗೂ ಕೂಡ ಆಗಿದೆ. ನಾನು ಎಷ್ಟೋ ಸರಿ, ಒಂದು ಸರಿ ಎರಡು ಸರಿ ಎಲ್ಲ ತುಂಬ ಸರಿ ಇನ್ನೊಬ್ಬರ ಹತ್ರ ಸಾಲ ಮಾಡಿ ಇ ಎಮ್ ಐ ಕಟ್ಟಿರೋಂಥ ಉದಾಹರಣೆಗಳು ತುಂಬ ಇದ್ದಾವೆ.
ಹೌದು, ನೀನು ಹೇಳಿದಾಗೆ ಇದರಿಂದ ಜನರಿಗೆ ಒಳ್ಳೇದಾಗ್ತಾ ಇದೆ, ನಿಮಗೇನಂತ ಒಂದು ಉಪಯೋಗ ಆಗ್ತಾ ಇಲ್ಲ.
ಹೌದು. ದುಃಖ ಅಂದರೆ ಏನಾಗುತ್ತೆ ಅಂದರೆ ಮೇಡಮ್, ಈಗ ನಾವು ಡ್ರೈವಿಂಗ್ ಡಿಪಾರ್ಟ್ಮೆಂಟಲ್ಲಿ ಇರೋದ್ರಿಂದ ಈಗ ನನಗೆ ಸ್ವಂತ ನನ್ನ ಸ್ವಂತ ಅನುಭವ ನಾನು ಹೇಳ್ತಾ ಇರೋದು ಇದು. ಈಗ ಕಸ್ಟಮರ್ನ ಕರ್ಕೊಂಡು ಎಲ್ಲ ಹೋಗ್ತೀವಿ, ಅಥವಾ ಹೋಟೆಲ್ಗೋ ಅಥವಾ ಒಂದು ಫಂಕ್ಷನ್ಗೋ ಎಲ್ಲ ಹೋಗ್ತೀವಿ. ನನಗಾಗಿ ಸ್ವಂತ ಅನುಭವ ಹೇಳ್ಬೇಕಂತಂದರೆ, ನಾನು ಈಗ ಒಂದು ಕಸ್ಟಮರು ಮೂರು ಜನ ಲೇಡೀಸು, ನಾನು ಮದುವೆ ಕರ್ಕೊಂಡು ಹೋಗಿದ್ದೆ ಒಂದು ಮದುವೆಗೆ.
ನಾನು ಅಂದರೆ ಸಿಂಪಲ್ಲಾಗಿ ಡ್ರೈವರ್ ಯಾವ ಥರ ಇರ್ತಾರೆ, ವೈಟ್ ಶರ್ಟು ಮಾಮೂಲಿ ಯಾವ ಥರ ಇರ್ತಾರೆ ಆ ಥರ ಹೋಗಿರ್ ಹೋಗಿರ್ತೀವಿ. ನನ್ನ ಕರ್ಕೊಂಡೋಗಿದ್ದ ಕಸ್ಟಮರು ಮದುವೆಲಿ ನೀವು ಹೋಗಿ ಊಟ ಮಾಡ್ಕೊಂಬನ್ನಿ ಅಂತ ಹೇಳಿದ್ರು. ಸರಿ, ನಾನು ಹೋದೆ ಊಟಕ್ಕೆ. ಹೋಗಿದ ತಕ್ಷಣ ಊಟಕ್ಕೆ ಕೂತ್ಕೊಂಡೆ. ಊಟಕ್ಕೆ ಕೂತ್ಕೊಂಡು ಎಲೆ ಎಲ್ಲ ಹಾಕೊಂಡು ಹೋದರು. ಎಲೆ ಎಲ್ಲ ಹಾಕಿ ಫುಲ್ ರಶ್ ಇತ್ತು ಊಟ. ಯಾರೊಬ್ಬರು ವ್ಯಕ್ತಿ ಬಂದರು, ಬಂದು ಯಾರಪ್ಪ ನೀನು ಅಂದರು. ಸರ್ ಡ್ರೈವರು ಈ ಥರ ಕಸ್ಟಮರ್ ಕರ್ಕೊಂಬಂದಿದ್ದೆ, ಊಟಕ್ಕೆ ಬಂದಿದ್ದೀನಿ ಅಂತ ಹೇಳಿದೆ. ಬಂದಮೇಲೆ ಅವರು ಇಲ್ಲ ಎದ್ದೇಳು ಮೇಲಿಕೆ. ನನಗೆ ಒಂಥರ ಬೇಜಾರಾಗ್ಬಿಡ್ತು. ನ ಅಂದರೆ ನಾನು ಸಾಮಾನ್ಯ ಹತ್ರ ಹೋಗಲ್ಲ, ಕಸ್ಟಮರ್ ಏನೋ ಹಿಂಸೆ ಮಾಡಲ್ಲ ಅಂತ ಹೋದೆ. ಹೋಗಿದ ತಕ್ಷಣವೇ ಅವರು ಬಂದು, ನನಗೆ ಅವರು ಅನ್ನೋನ್ ಪರ್ಸನ್, ನನಗೆ ಯಾರು ಅಂತಲೇ ಗೊತ್ತಿಲ್ಲ. ಅವರು ಹೋಗಿ ಎದ್ದೇಳು ಮೇಲಿಕೆ, ಇಲ್ಲಿ ಕೂತ್ಕೋಬಾರ್ದು ಅಂದರು. ನಾನು ಎದ್ದೆ, ಎಲ್ಲ ನನ್ನನ್ನೇ ನೋಡ್ತಾರೆ, ನನಗೊಂಥರ ಶೇಮ್ ಆದಂಗೆ ಆಗ್ಬಿಡ್ತು. ಅಂದರೆ ಆ ಪ ಸಮಯದಲ್ಲಿ ಏನು ಮಾತಾಡಬೇಕು ಅಥವಾ ನಾವು ಯಾವ ಥರ ವರ್ತಿಸ್ಬೇಕು ಅಂತ ಗೊತ್ತಾಗಲಿಲ್ಲ. ಬಟ್ ನಾನು ಸೈಲೆಂಟ್ ಆದೆ, ಏನೂ ಮಾತಾಡಲಿಲ್ಲ. ಎದ್ದೆ, ಯಾ ಯಾರು ಏನೂ ಮಾತಾಡಲಿಲ್ಲ, ಎಲ್ಲ ನೋ ನನ್ನನ್ನು ನೋಡ್ತಾ ಇದ್ರು, ಬಟ್ ಯಾರು ಏನೂ ಮಾತಾಡಲಿಲ್ಲ. ಸೀದಾ ಬಂದೆ, ಬಂದು ಕಸ್ಟಮರ್ ಊಟ ಆಯ್ತಾ ಅಂತ ಕೇಳಿದ್ರು, ಮಾಡಿದೆ ಮೇಡಮ್ ಅಂದೆ. ಅದಾದಮೇಲೆ ನಾನು ಇವತ್ತಿಗೂ ಅದಾಗಿ ಹೆಚ್ಚು ಕಡಿಮೆ ಒಂದು ಒಂದು ನಾಲ್ಕು ವರ್ಷ ಹತ್ತತ್ರ ಆಗಿದೆ. ಅದಾಗಿ ಇವತ್ತು ನನಗೆ ಯಾರು ಕಸ್ಟಮರ್ ಕರೆದು ನಾನು ಊಟಕ್ಕೆ ಹೋಗಲ್ಲ. ಫಂಕ್ಷನ್ ಆಗಲಿ ಅಥವಾ ಒಂದು ಹೋಟೆಲ್ಗಳಾಗಲಿ, ಅವರೇ ಪರ್ಸ್ನಲಾಗಿ ಹೋಟೆಲ್ ಪರ್ಸ್ನಲ್ ಹೋಟೆಲ್ಗೆ ಹೋದ್ರೂ ಕೂಡ ಅವ್ರು ಕರೆದು ನಾನು ಹೋಗಲ್ಲ. ಏಕೆಂದರೆ ಒಂದು ಸರಿ ಆದಾಗ ಏನಾಗುತ್ತೆ, ಪದೇ ಪದೇ ಆಗ್ಬಿಡುತ್ತೇನೋ, ಅವತ್ತೇನೋ ಒಂದು ಕಲ್ತಿರೋ ಪಾಠ, ಹೋಗಬಾರ್ದು, ನಾವು ಸ್ವಾಭಿಮಾನದಿಂದಲೇ ಬದುಕಬೇಕು. ಏಕೆಂದರೆ ದುಡಿಯೋಕ್ಕೇ ಇಷ್ಟೆಲ್ಲ ಇದು ಮಾಡ್ತಿದ್ದೀವಿ. ಐವತ್ತು ರೂಪಾಯಿ ನೂರು ರೂಪಾಯಿ ನಮ್ಮ ಸ್ವಂತ ಊಟಕ್ಕೋಸ್ಕರ ಖರ್ಚು ಮಾಡಿದ್ರೆ ಏನೂ ತೊಂದರೆ ಇಲ್ಲ ಅಂತ ಹೇಳೋ ಉದ್ದೇಶದಿಂದ ನಾನು ಯಾವತ್ತೂ ಹೋಗಲ್ಲ. ಅದೊಂದು ತುಂಬ ಬೇ ಇವತ್ತಿಗೂ ಇವಾಗ ನೆನೆಸ್ಕೊಂಡ್ರೆ ನಂಗೆ ತುಂಬ ಬೇಜಾರಾಗತ್ತೆ. ಆ ಪರಿಸ್ಥಿತಿ ಇವಾಗಲೂ ಕಣ್ಣಲ್ಲಿ ಬಂದಂಗೆ ಆಗ್ತಾಯಿದೆ.
ಅಭಿಷೇಕ್ ಅವರೇ, ನಿಮ್ಮ ಮಾತುಗಳನ್ನ ಕೇಳಿ ನಮಗೂ ತುಂಬಾ ಸಂತೋಷ ಆಯ್ತು. ಅಂದ್ರೆ ನಿಮ್ಮ ಅಭಿಪ್ರಾಯನ ಮುಕ್ತವಾಗಿ ಹಂಚ್ಕೊಂಡಿದ್ದೀರಾ. ನಿಮಗೆ ಒಳ್ಳೇದಾಗ್ಲಿ ಅಂತ ಬಯಸ್ತಾ ಆ, ಧನ್ಯವಾದ.
ಹಾಂ.